Hi, hello, ಎಲ್ರಿಗೂ ನಮಸ್ಕಾರ. 92.7 ಬಿಗ್ FM ನ ನಿಮ್ಮ ಪ್ರೀತಿಯ RJ Srividya ನಾನು ನಿಮ್ಮ ಜೊತೆಯಾಗಿದ್ದೀನಿ. ಇವತ್ತಿನ ದಿನ ನಾನು ಮೈಸೂರಿನಲ್ಲಿದ್ದೀನಿ. ಮೈಸೂರಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ, ವಿಶೇಷವಾದ ಒಂದು ಗ್ರೂಪ್ನ ಜೊತೆಗೆ. ಹೌದು, ಗಂಧದ ಗುಡಿ ಫೌಂಡೇಶನ್ ಮುಖಾಂತರ ನಾನು ನಮ್ಮ ದೇಶವನ್ನ ರಕ್ಷಿಸಿದಂತಹ ನಮ್ಮೆಲ್ಲರ ರಕ್ಷಕರು, ಅವರಿಗೆ ರಕ್ಷಾಬಂಧನದ ಈ ಸಂದರ್ಭದಲ್ಲಿ ಶ್ರೀರಕ್ಷೆಯಾಗಿ ಒಂದು ರಾಖಿ ಕಟ್ಟುತ್ತಾ ಅವ್ರ ಜೊತೆ ಒಂದ್ ಸ್ವಲ್ಪ ಮಾತುಕತೆ ಆಡೋಣ ಅಂತ ಬಂದಿದ್ದೀನಿ. ಬನ್ನಿ, ಅವ್ರನ್ನೆಲ್ಲ ಮಾತಾಡ್ಸೋಣ. ಸರ್, ನಮಸ್ಕಾರ ಎಲ್ರಿಗೂ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Sir, ನಿಮ್ಮ ಹೆಸರು ಸುರೇಶ್ ಅಲ್ವಾ?
Suresh HC ಅಂತ.
ಓಕೆ ಸರ್, ಇವಾಗ ಸದ್ಯಕ್ಕೆ ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ FDC ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಹಾ, ಓಕೆ ಸರ್, ಮೊದಲು ನೀವು ಆರ್ಮಿನಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರಿ?
ನಾನು ಆರ್ಮಿಲಿ ಸೇರಿದಾಗ 1988ರಲ್ಲಿ ಸೇರಿದ್ದು.
ಹಾ ಹಾ
ನಮ್ಮದು ಬ್ರಿಗೇಡ್ ಆಫ್ the guards ಅಂತ ಫೀಲ್ಡ್ ಮಾರ್ಷಲ್ ಕಾರ್ಯಪರ ಇದ್ರಲ್ಲ, ಆ ರೆಜಿಮೆಂಟ್ ನಮ್ಮದು.
ಹಾ ಓ, ಫ್ಯಾಂಟಾಸ್ಟಿಕ್.
ಕರ್ನಾಟಕ ಕಲರು, ಅದಕ್ಕೆ ಕರ್ನಾಟಕ ಕಲರ್ ಸಹ ಕೊಟ್ಟಿದ್ದಾರೆ, yellow and red and yellow. ಹಾಗೆ ಗರುಡ ಸಿಂಬಲ್ ಸಹ ನಮ್ಮಲ್ಲಿ ಕೊಟ್ಟಿದ್ದಾರೆ.
ಓಕೆ.
ಅದೊಂದು ಯಾರಿಗೂ ಗೊತ್ತಾಗಲ್ಲ ಕನ್ನಡ ಸಿಂಬಲ್ ಅಂತ. ಅಲ್ಲಿ ನಾವು ವರ್ಕ್ ಮಾಡಿ ಕಾಮ್ಟಿ GRC ಮಾಡಿದ್ದು.
ಹ್ಮ್ ಹ್ಮ್
ಅದ ನಂತರ ನಾನು ಬಿಲಾಯ್ಸ್ ಇದಕ್ಕೆ ಹೋದೆ, ಮಧ್ಯಪ್ರದೇಶದಲ್ಲಿ ಬಬೀನಾ ಅಂತಿದೆ, ಅಲ್ಲಿ ಪೋಸ್ಟಿಂಗ್ ಆಯ್ತು, ಫಸ್ಟ್ ಪೋಸ್ಟಿಂಗ್ 90ರಲ್ಲಿ.
ಓಕೆ
ಅದ ನಂತರ ಅಲ್ಲಿ ಹೋದ ಒಂದು 6 ತಿಂಗಳ ತಿರ್ಗ ಮತ್ತೆ ಪಂಜಾಬ್ ಕಪೂರ್ತಲಾಗೆ ನನಗೆ ಶಿಫ್ಟ್ ಆಯ್ತು, ಜಲಂಧರ್ ಹತ್ರ.
ಓಕೆ, fantastic sir.
ಅಲ್ಲಿ ವರ್ಕ್ ಮಾಡಿದೆ.
Sir, ಹಾಗೆ ನಿಮ್ಮ ಸ್ನೇಹಿತರು ಅವ್ರ ಬಾಯಿಂದನೇ ನಿಮ್ಮ ಅಚೀವ್ಮೆಂಟ್ಸ್ನ ಕೇಳಬೇಕು ಅಂತ ನನಗೆ ತುಂಬಾ ಖುಷಿ ಇದೆ. ನಾನು ಬಂದಾಗ ತುಂಬಾ ಚೆನ್ನಾಗಿ ಹೇಳಿದ್ರು. ಸರ್, ಕದಂ ಸರ್, ನೀವ್ ಹೇಳಿ.
ಮೇಡಮ್, ನಾನು 17 ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹಾ,
ಸೇನಾ ಚಿಕಿತ್ಸಾ ವಿಭಾಗದಲ್ಲಿದ್ದೆ 2000.
ಚಿಕಿತ್ಸಾ ವಿಭಾಗ, ಅಲ್ಲಿ ಏನ್ ಮಾಡ್ತಿದ್ರಿ ಸರ್?
ಮೇಡಮ್, ಅಲ್ಲಿ ಏನಂದರೆ ನಮ್ಮ ಯಾರು ಸೋಲ್ಜರ್ಸು ಮುಂದೆ ಹೋರಾಟಕ್ಕೆ ಹೋಗ್ತಾರೆ, ಅವ್ರಿಗೆ ನಾವು ಹಿಂದ್ಗಡೆಯಿಂದ ಫಸ್ಟ್ ಏಡ್ ಕೊಡ್ತೀವಿ.
ಹ್ಮ್
ಅಡ್ವಾನ್ಸ್ ಡ್ರೆಸ್ಸಿಂಗ್ ಸ್ಟೇಷನ್ ಅಂತ ಇರುತ್ತೆ, ಫಾರ್ವರ್ಡ್ ಸರ್ಜಿಕಲ್ ಸೆಂಟರ್ ಅಂತ ಇರುತ್ತೆ, ಅದನ್ನೆಲ್ಲ ನಾವುಗಳು ಆಪ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ನಮ್ಮದೇ ಆದ ಒಂದು ಗ್ರೂಪ್ ಇರುತ್ತೆ. ಅದು ಲಕ್ನೋದಲ್ಲಿ ನಮಗೆ ಬೇಸಿಕ್ ಟ್ರೈನಿಂಗ್ ಹಾಗೂ ಟೆಕ್ನಿಕಲ್ ಟ್ರೈನಿಂಗ್ಗಳಾಗುತ್ತೆ.
ಹ್ಮ್
ಗಾಯ ಆದ ಸೈನಿಕರಿಗನ್ನ ಹೇಗೆ ಯುದ್ಧ ಭೂಮಿಯಿಂದ ಕರ್ಕೊಂಡು ಬರಬೇಕು, ಮತ್ತು ಅವರಿಗೆ ಫಸ್ಟ್ ಏಡನ್ನು ಹೇಗೆ ನೀಡಬೇಕು, ಅವ್ರಿಗೆ ಗುಂಡು ತಗುಲಿದಾಗ ಗುಂಡು ಹೇಗೆ ತೆಗಿಬೇಕು, ಮತ್ತು ಬೇರೆ ಸಣ್ಣ ಪುಟ್ಟ ಆಪ್ರೇಷನ್ಸ್ಗಳನ್ನ ಹೇಗೆ ಮಾಡಬೇಕು, ಎಲ್ಲ ಡಾಕ್ಟ್ರ್ ಜೊತೆ ಎಲ್ಲರೂ ನಮ್ಮಲ್ಲಿ ಒಂದು ಟೀಮಲ್ಲಿ ಇರ್ತಾರೆ.
ಹ್ಮ್ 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 ಹ್ಮ್
ಒಂದು ವೆಹಿಕಲ್ ಅಂದರೆ ಒಂದು ಲಾರಿ ಅಂತ ವೆಹಿಕಲ್ಗಳಲ್ಲಿ ನಾವು ಆಪ್ರೇಷನ್ ಥಿಯೇಟ್ರ್ ಮಾಡ್ತೀವಿ ಅಂತ.
ಫ್ಯಾಂಟಾಸ್ಟಿಕ್.
ಮತ್ತೆ ಒಂದು ಗುಂಡಿ ತೆಗೆದ್ಬಿಟ್ಟು ಒಂದು ಸಣ್ಣ ಟೆಂಟ್ ಹಾಕಿ ಅಂಥದ್ರಲ್ಲಿ ನಾವು ಒಂದು ಅಡ್ವಾನ್ಸ್ ಡ್ರೆಸ್ಸಿಂಗ್ ಸ್ಟೇಷನ್ ಅಂತ ಮಾಡ್ತೀವಿ.
ಹ್ಮ್ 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 ಹ್ಮ್
ಒಂದು ಲಾರಿಯಲ್ಲಿ ಫಾರ್ವರ್ಡ್ ಸರ್ಜಿಕಲ್ ಸೆಂಟರ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ನಿಮ್ಮ ಈ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳೆಲ್ಲ ಆಗುವಂಥ ಎಲ್ಲ ಆಪ್ರೇಷನ್ಸ್ಗಳು ಅಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್
ತುರ್ತು ಸಮಯಕ್ಕೆ ಏನು ಬೇಕು ಅದೆಲ್ಲನೂ ಅಲ್ಲಿ ಮಾಡ್ತೀವಿ. ಒಂದು ಕಡೆಯಿಂದ ಮತ್ತೊಂದು ಕಡೆ, ಮತ್ತೊಂದು ಕಡೆ ಇನ್ನೊಂದು ಕಡೆ ಹೋಗುವಂಥ ಜಾಗಗಳಲ್ಲಿ ಎಲ್ಲ ಕಡೆಗಳಲ್ಲಿ ಹೋಗಿ ನಾವು ಸೈನಿಕರಿಗೆ ಬೇಕಾಗಂಥ ಚಿಕಿತ್ಸಾ ಸೌಲಭ್ಯವನ್ನು ನೀಡ್ತೀವಿ.
ಹ್ಮ್ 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 ಸರಿ. ಓಕೆ, ತುಂಬಾ ತುಂಬಾ ಖುಷಿ ಆಯ್ತು ಸರ್.
ಇದು ಸೇನೆಯಲ್ಲಿ.
ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸು ನಾವು ಎಷ್ಟು ಮಾತಾಡಿದ್ರು ಸಾಕಾಗಲ್ಲ, ಅದನ್ನ ಕೇಳೇನೆ ನಮ್ಗೆ ಇಷ್ಟು ಖುಷಿ ಆಗುತ್ತೆ. ನೀವು ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾಡಿರೋರ್ಗೆ ಇನ್ನೆಷ್ಟು ಸಂತೋಷ ಆಗ್ಬೇಡ. ಸರ್, ಇವಾಗ ಸುರೇಶ್ ಅವ್ರ ಬಗ್ಗೆ ನೀವು ಹೇಳ್ತಾ ಇದ್ರೆ ಅವ್ರು ಏನು ಹೇಳ್ಕೊಳ್ಳೋದಿಲ್ಲ, ಅವ್ರ ಅಚೀವ್ಮೆಂಟ್ಸ್ ದಯವಿಟ್ಟು ತಿಳಿಸಿ.
ಸುರೇಶು ನಾನು ತುಂಬ ಗರ್ವದಿಂದ ಹೇಳ್ಕೊಳ್ತೀನಿ, ಅವನು ನನ್ನ ಕ್ಲಾಸ್ಮೇಟು.
ಹಾ ಹಾ
ನಾನು ಅವನು 8ರಿಂದ 10th standard ತನಕ ಒಟ್ಟಿಗೆ ಗೌಡಗೆರೆ ಅನ್ನೋ ಊರಲ್ಲಿ ಓದಿದ್ದೀವಿ.
ಓಕೆ.
ಮೊದಲು ಫಸ್ಟ್ ನಾನು ಆರ್ಮಿಗೆ ಹೋದೆ, ಮತ್ತು ಅವರು ಹೋದರು.
ಹ್ಮ್ ಹ್ಮ್
ಅವರು ಮೊದಲಿನಿಂದಲೂ ಯಾವುದೇ ಆಟ ಆಗಲಿ ಯಾವುದೇ ಆಗಲಿ ಎಲ್ಲದರಲ್ಲೂ ಮುಂದೆ.
ವಾವ್.
ಒಂಥರ ಒಂದು ನೀವು ಸಿಂಹದ ಬಗ್ಗೆ ಕೇಳಿದ್ದೀರಾ, ಸಿಂಹ ತುಂಬ ಶಾಂತವಾಗಿರುತ್ತೆ.
ಎಸ್.
ಅದು ಅಟ್ಯಾಕಿಂಗ್ ಮೋಡಲ್ಲಿ ಬಂದಾಗಷ್ಟೇ ಅಟ್ಯಾಕ್ ಮಾಡುತ್ತೆ. ಹಾಗೆ ಅವನು ಆಟ ಆಡ್ಬೇಕಾದ್ರೂ ಹಾಗೆ ಬೇರೆ ಸಮಯದಲ್ಲೆಲ್ಲ ಶಾಂತವಾಗಿರೋನು, ಆ ಆಟ ಬಂದರೆ ಅಂತಾರೆ ಹುಚ್ಚು ಕಿಚ್ಚು ಅವನಿಗೆ. ಹಾಗೆ ಅವನು ಮೊದಲು ಅವನು ಹ್ಯಾಂಡ್ಬಾಲ್ ಆಡ್ತಿರ್ಲಿಲ್ಲ, ಸೇನೆಗೆ ಹೋಗಿ ಹ್ಯಾಂಡ್ಬಾಲ್ ಕಲ್ತಿರೋದು.
ಓ,
ಅಲ್ಲಿ ಕಲಿತು ಅವನು ಸರ್ವಿಸಸ್ಗೆ ಸೆಲೆಕ್ಟ್ ಆಗಿ ನಂತರ ಇಂಡಿಯನ್ ಟೀಮ್ ಸೆಲೆಕ್ಟ್ ಆಗಿ ಇಂಡಿಯನ್ ಟೀಮ್ನ ಕ್ಯಾಪ್ಟನ್ ಆಗಿ ಸುಮಾರು ಈಗ ಅವನು ಹೇಳಿದ್ನಲ್ಲ, ನ್ಯಾಷನಲಲ್ಲಿ 8 ಗೋಲ್ಡ್ ಮೆಡಲ್ ತೊಗೊಂಡು 3-4 ಬ್ರೋನ್ಸ್ ತೊಗೊಂಡು ಈ ಥರದ ಸುಮಾರು ಸಾಧನೆಗಳಿವೆ.
ಇಂಟರ್ನ್ಯಾಷನಲ್, ಹಾ,
ಅದು ಎಲ್ಲ ಅವನು ಎಲ್ಲೂ ಹೇಳ್ಕೊಳ್ಳಲ್ಲ. ಹಾಗೆ ನನಗೆ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಅವನು ಹೇಳಿಲ್ಲ ಅಂದರೆ ನಾನು ಎಲ್ಲ ಕಡೆ ಹೇಳ್ತೀನಿ, ಅವನು ನ್ಯಾಷನಲಲ್ಲಿ ಇಷ್ಟು ಗೋಲ್ಡ್ ತೊಗೊಂಡಿದ್ದಾನೆ, ಇಂಟರ್ನ್ಯಾಷನಲ್.
ತುಂಬಾ ಖುಷಿ ಆಯ್ತು ಸರ್. ನೋಡಿ, ನಾವು ಫ್ರೆಂಡ್ಶಿಪ್ ಮಂತ್ ಅನ್ನು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇಲ್ಲೇನೆ ಸರ್ ಸುರೇಶ್ ಅವರು ಕದಂ ಸರ್ ಬಗ್ಗೆ ಹೇಳಿದ್ರು. ಕದಂ ಸರ್ ಅವರ ಅಚೀವ್ಮೆಂಟ್ಸ್ ಹೇಳಿ ಸರ್ ಸ್ವಲ್ಪ.
ಇಲ್ಲ ಮೇಡಮ್, ಅವ್ರು ತುಂಬ ಒಳ್ಳೆಯ ವ್ಯಕ್ತಿತ್ವ ಗುಣ. ಅವರಿಂದ ನಾನು ಆ್ಯಕ್ಚುಲಿ ಇನ್ಸ್ಪೈರ್ ಆಗಿದ್ದೀನಿ ಆರ್ಮಿ ಸರ್ಲಿಕ್ಕೆ. ಯಾಕಂದರೆ ಫಸ್ಟು ಅವ್ರು ಸೇರಿದ್ದು ನನಗೆ ಅದಾಗಿ ಒಂದು ವರ್ಷ ನಾನು ಸೇರಬೇಕು ಸೇರಬೇಕು ಅನ್ನೋ ಹಠದಿಂದ ನಾನೊಂದು ರೀತಿ ಏನೋ ಒಂದು ನಾನು ಸೇರಿ ದೇಶಕ್ಕೆ ನಾನು ಮಾಡಬೇಕು.
ಫ್ಯಾಂಟಾಸ್ಟಿಕ್. ಹಾ ಹಾ
ಮತ್ತು ಈ ದಾವಣಗೆರೆ ಹುಣಸೂರು ತಾಲೂಕು ಇದೆಯಲ್ಲ, ಸಾಕಷ್ಟು ಮಾನಸಿಕರಿದ್ದಾರೆ ಅಲ್ಲಿ, ಎಲ್ಲ ದೇಶಕ್ಕಾಗಿ ಹೋರಾಡಿದ್ದಾರೆ ಮೊದಲಿಂದನೂ.
ಹ್ಮ್ ಹ್ಮ್ ಓಕೆ ಓಕೆ.
ಅದರಿಂದ ಅದು ನನಗೆ ಇನ್ಸ್ಪಿರೇಷನ್ ಅವರು. ಜೊತೆಲಿ ಯಾವುದೇ ಸ್ಪೋರ್ಟ್ಸ್ ಇದ್ರು ನನಗೆ ಶಾರ್ಟ್ ಪುಟ್ ಎಸಿಬೇಕು, ಜವಲಿನ್ ಎಸಿಬೇಕು ಅಂದ್ರೆ ಆ ಕಡೆಯಿಂದ ಅವ್ರು ಎಸಿದ್ರು, ನಾನು ಈ ಕಡೆ ಅಷ್ಟು ಕೋಪರೇಟಿವ್ ಮಾಡಿದ್ದಾರೆ ನನಗೆ. ಅದು ತುಂಬ ನಾನು ಹೆಮ್ಮೆ ಪಡ್ತೀನಿ ಅವ್ರ ಬಗ್ಗೆ.
Fantastic sir. ಹಾಗೆ ಕದಂ ಸರ್ ಅವರು ಲೇಖಕರು ಅಂತಾನು ಗೊತ್ತಾಯ್ತು.
ಹೌದು ಮೇಡಮ್, ಹೌದು.
ಹಾ ಸರ್, ಯಾವ ಇಲ್ಲೊಬ್ರು ಮತ್ತೊಬ್ರು ಸುರೇಶ್ ಅವರಿದ್ದಾರೆ. ನಮಸ್ಕಾರ ಸರ್. ಹಾ
ನಮಸ್ತೆ ಮೇಡಮ್. ಫಸ್ಟ್ ಆಫ್ ಆಲ್ ಇವ್ರ ಇಬ್ಬರ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್ ಮೇಡಮ್, ಈಗ ನಾವು ಬಂದು 1.5 ಇಯರ್ ಆಯ್ತು ರಿಟೈರ್ಡ್ ಆಗಿ. ನಾನು 2006 ಜಾಯ್ನ್ ಆಗಿದ್ದು, 2013 ನಾನು 23 ರಿಟೈರ್ಡ್ ಆಗಿದ್ದು, ಡಿಸೆಂಬರ್ ರಿಟೈರ್ಡ್ ಆಗಿದ್ದು.
ಹಾ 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 ಓಕೆ
ತದನಂತರ ಇಲ್ಲಿ ಬಂದಾದ್ಮೇಲೆ ಫಸ್ಟ್ ನನಗೆ ಮೀಟ್ ಆಗಿದ್ದು ಸುರೇಶ್ ಮೀಟ್ ಆಗಿದ್ದು.
ಓಕೆ.
ಬಟ್ ಈಗ ಸಾಧನೆ ಮಾಡ್ಬೇಕಾದ್ರೆ ವ್ಯಕ್ತಿಗಳು ಹೇಳಲ್ಲ ಅಂದ್ರೆ ಎಳೆ ಮರೆ ಕಾಯಿ ಇರ್ತಾರಂತಲ್ಲ.
ಕಾಯಿ ಆಗಿರ್ತಾರೆ, ಹೌದು.
ಸೊ ಹಾಗಾಗಿ ಫಸ್ಟ್ ಮೀಟ್ ಆಗಿ ಸರ್ನ, ಸರ್ ಮೀಟ್ ಆದ್ಮೇಲೆ ಯಾವಾಗಲೂ ಕಾಲ್ ಬ್ಯಾಕ್ ಮಾಡ್ತಾನೆ ಇದ್ರು, ನೀನು ಆಗ ಮಾಡ್ಬೇಕು, ನೀವು ಈಗ ಮಾಡ್ಬೇಕು ಅಂತೇಳಿ ಅಂತ.
ಹ್ಮ್ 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 ಹ್ಮ್
ಫ್ರಮ್ the day ಇಂದ ಇವಾಗಾದ್ರೂ ಅಷ್ಟೇ ಮೇಡಮ್, ತುಂಬಾ ನನಗೆ ಸಪೋರ್ಟ್ ಮಾಡಿದ್ರು. ಜೊತೆಗೆ ಸರ್ಗಳು ಮೀಟ್ ಆದಾಗ ಕೂಡ ಅಷ್ಟೇ, ಸರ್ ಬಗ್ಗೆ ಇವ್ರದ್ದು ಪೇಪರ್ಗಳು ಡೈಲಿ ಓದ್ತಾ ಇರ್ಬೇಕಾದ್ರೆ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ. ಯಾಕೆಂದ್ರೆ ಹಿಂದ್ಗಡೆ ಏನು ನಮ್ಮ ಸೈನಿಕರದು, ನಮ್ಮ ಸೈನಿಕರನ್ನ ಹೆಂಡತಿ ವಿಧವೆಯರುಗಳು ಅವ್ರ ಬಗ್ಗೆ ಇವ್ರ ಲೇಖಕನ ಬರೆದಾಗ ಕೆಲವೊಂದು ಸಲ ಓದ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅವ್ರು ಅದನ್ನ ಹುಡುಕಿ ಅವ್ರ ಸಾಹಸಗಳ ಬಗ್ಗೆ ಮತ್ತೆ ಅವ್ರು ಪಡ್ತಿರುವಂತ ಲೇಡೀಸ್ ಪಡ್ತಿರೋ ಕಷ್ಟಗಳ ಬಗ್ಗೆ ಈ ಟೈಮಲ್ಲಿ ಯಾರು ಕೂಡ ಅದನ್ನ ಮೇಲ್ತರಲ್ಲ.
ಓಕೆ. ಹ್ಮ್ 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 ಹ್ಮ್
ಬಟ್ ಇವರು ಹೇಗೆ ಅಂತಂದ್ರೆ ಹಿಂದೆ ಯಾರು ಮಾಡೋಗಿರ್ತಾರೆ ಅದನ್ನ ಮುಂದೆ ತರುವಂತ ಪ್ರಯತ್ನಗಳು ತುಂಬಾ ಮಾಡ್ತಿದ್ದಾರೆ.
ಲವ್ಲಿ ಲವ್ಲಿ. ಕದಂ ಸರ್ ಅವರು, ಕಿಶೋರ್ ಕದಂ ಸರ್ ಅವರು ಜಿಯೋ ಪಾಲಿಟಿಕ್ಸ್ ಬಗ್ಗೆನೂ ಬರೀತಾರೆ. ಪ್ರತಿನಿಧಿ ಅನ್ನೋ ಪತ್ರಿಕೆನಲ್ಲಿ ಅವರ ಆರ್ಟಿಕಲ್ಸ್ ಬರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಓದಿ ಇದನ್ನ ಅಂತ. ಸರ್, ನೀವು ಏನ್ ಕೆಲಸ ಮಾಡ್ತಾ ಇದ್ರಿ, ಇವಾಗ ಏನ್ ಮಾಡ್ತಾ ಇದ್ದೀರಿ?
ಆಕ್ಚುಲಿ ಮೇಡಮ್, ನಾನು ಅಲ್ಲಿ ಆರ್ಮಿಲಿ ಗನ್ಮೆನ್ನಾಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ನಾನು 16 ವರ್ಷ ವರ್ಕ್ ಮಾಡಿದೆ ಮೇಡಮ್.
ಹ್ಮ್
ಕಾಶ್ಮೀರಲ್ಲಿ ಮಾಡಿದೆ, ಮತ್ತೆ ಇಲ್ಲಿ ಊಟಿಲಿ ಮಾಡಿದೆ.
ಹ್ಮ್
ರಾಜಸ್ಥಾನಲ್ಲಿ ಮಾಡಿದೆ, ಮತ್ತೆ ಅದು ಬಿಟ್ಟು ಅಲ್ವಾರಲ್ಲಿ ಮಾಡಿದೆ, ಆಮೇಲೆ ನಾನು ಹಿಮಾಚಲ ಪ್ರದೇಶದಲ್ಲಿ ಮಾಡಿದೆ, ಲಾಸ್ಟ್ ಲಡಾಖಲ್ಲಿದ್ದೆ ಲಾಸ್ಟ್ ನಾನು. ಅದು ಗುಜರಾತ್ ಕೂಡ ವರ್ಕ್ ಮಾಡಿದೆ. ಅದಾದ ಇಲ್ಲಿ ಬಂದ್ಮೇಲೆ ಭಾರತ್ ಕ್ಯಾನ್ಸರ್ ಹಾಸ್ಪಿಟಲ್ SO ಆಗಿ ವರ್ಕ್ ಮಾಡ್ತಿದ್ದೀನಿ ಸ್ಟಿಲ್ ಇವಾಗ.
Fantastic, fantastic sir. ನಮಸ್ಕಾರ. ಮತ್ತೊಬ್ರು ನಮ್ಮ ಜೊತೆನಲ್ಲಿದ್ದಾರೆ. ಸರ್, ನಿಮ್ಮ ಹೆಸರು, ನೀವ್ ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಆನರಿ ಕ್ಯಾಪ್ಟನ್ ವಿವೇಕಾನಂದ ಅಂತ. ಆರ್ಮಿಯಲ್ಲಿ 30 ವರ್ಷ ಸರ್ವಿಸ್ ಮಾಡಿ ನಾನು 2010 ಅಲ್ಲಿ ರಿಟೈರ್ಡ್ ಆಗಿ ಬಂದೆ. ಬಂದ್ಬಿಟ್ಟು ನಾನು ಇನ್ಫೋಸಿಸ್ ಅಲ್ಲಿ ಒಂದು 13 ವರ್ಷ ಸೆಕ್ಯೂರಿಟಿ ಆಫೀಸರ್ ಆಗಿ ಮಾಡಿದ್ದೀನಿ. ಅಲ್ಲಿಂದ ಈಗ ನಂದು 62 ಇಯರ್ಸ್ ಆಗಿದೆ. ರಿಟೈರ್ಮೆಂಟ್ ಲೈಫ್ನು ಎಂಜಾಯ್ ಮಾಡ್ತಾ ಇದ್ದೀನಿ.
ಎಂಜಾಯ್ ಮಾಡ್ತಾ ಇದ್ದೀರಿ.
ಸೊ ನೆಕ್ಸ್ಟ್
ಹೇಳಿ ಸರ್ ಬಗ್ಗೆ ಹೇಳೋದು.
ರಿಟೈರ್ಮೆಂಟ್ ಲೈಫ್ ಅವ್ರು ಕೇವಲ ಎಂಜಾಯ್ ಮಾಡ್ತಿಲ್ಲ, ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ ಅವರು.
ಓಕೆ ಓಕೆ
ಜೊತೆಗೆ ಸೈನಿಕರಿಗೆ ಏನು ತೊಂದರೆಗಳಾದ್ರು ಮಾಜಿ ಸೈನಿಕರಿಗೆ ಹೋಗ್ತಾರೆ, ಓಡಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರೂಪ್ನಲ್ಲಿದ್ದವ್ರಿಗೆ ಕೆಲವರಿಗೆ ಯಾರೋ ಫ್ಯಾಮಿಲಿಗಳಿಗೆ ತೊಂದರೆ ಆಗುತ್ತೆ, ಹಾಸ್ಪಿಟಲ್ಗಳು ಸೇರ್ತಾರೆ, ಅವರೇ ಅವ್ರಿಗೆ ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಇವರೇ.
ಹ್ಮ್ ಹ್ಮ್
ಇವರೇ ನಿಂತೆಲ್ಲ ಓಡಾಡ್ಕೊಂಡು ಎಲ್ಲ ಇದು ಮಾಡ್ತಾರೆ. ಆಮೇಲೆ ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ಅಂದರೆ ತುಂಬ ಇನ್ಸರ್ಜೆನ್ಸಿ J&K 15 ವರ್ಷ ಕಂಟಿನ್ಯೂ ಸರ್ವಿಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ತುಂಬ ಕಷ್ಟಕರವಾದ ಅವತ್ತಿನ ದಿನಾಂಕದಲ್ಲಿ ಎಲ್ಲರೂ ಹೆದರ್ಕೊಳ್ಳುವಂಥ ಜಾಗ ಜಾಫ್ನಾ, ಶ್ರೀಲಂಕಾ.
ಓಹೋ ಎಸ್ ಎಸ್ ಎಸ್
ಅಲ್ಲಿ ಇವರು ತಮ್ಮ ಸೇವೆ ಸಲ್ಲಿಸಿ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಅದು ಅವರ ಹಿರಿಮೆ. ಹಾಗೂ ಅವರು ಕೂಡ ಹಾಗೆ ಅವ್ರು ಮಾಡಿದವರು ಎಲ್ಲೂ ಹೇಳ್ಕೊಳ್ಳಲ್ಲ.
<laughs>
ಸ್ಕೂಲ್ ಕಾಲೇಜಿನ ಮಕ್ಕಳುಗಳಿಗೆ ಏನಾದರೂ ಸಣ್ಣದು ಡ್ರಿಲ್ಲು ತಪ್ಪು ಇದು ಹೇಳ್ಕೊಳ್ಳೋಕೆ ಯಾರಾದ್ರು ಕರೆದ್ರೆ ಅಲ್ಲೂ ಕೂಡ ಅವರು ಹೋಗ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮಗೆ ಒಂದು ಥರ ಕೆಲವು ವಿಷಯಗಳಲ್ಲಿ ಮಾರ್ಗದರ್ಶಕರು.
ಹ್ಮ್ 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 ಸರ್, ಇವಾಗ ವಾರ್ ಆಲ್ರೆಡಿ ನಡೀತು, ನಮ್ಗೆಲ್ಲರಿಗೂ ಗೊತ್ತಿದೆ. ಆಮೇಲೆ ನಿಲ್ತು, ಎಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದಾರೆ ಏನು ಎತ್ತ ಅಂತ. ಈಗಿನ ಕಾಲಕ್ಕೆ, ಈಗಿನ ಕಾಲಘಟ್ಟಕ್ಕೆ ಎಲ್ಲ ಅಂದ್ರೆ ಏನೇನೋ ನ್ಯೂಸ್ ಬರ್ತಾ ಇರತ್ತೆ. ಅಂದ್ರೆ ಮೀಡಿಯಾದಲ್ಲಿ ಕೆಲವೊಂದು ಸರಿ ಇರುತ್ತೆ, ಕೆಲವೊಂದು ಸರಿ ಇರಲ್ಲ. ಸೋಷಿಯಲ್ ಮೀಡಿಯಾ, ವಾಟ್ಸಪ್, ಅದು ಇದು ಎಲ್ಲನೂ. ನಿಜವಾಗ್ಲೂ ಎಲ್ಲ ಸಾರ್ವಜನಿಕರು ಈ ತರ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ನಿಮ್ಗನ್ಸುತ್ತೆ, ಸಿಂಪಲ್ ಆಗಿ ಹೇಳೋದಾದ್ರೆ?
ಟೋಟಲಿ ನಾನು ಹೇಳೋದಾದ್ರೆ ದೇಶದ ಎಲ್ಲಾ ಜನರು, ಅವ್ರು ಯಾವುದೇ ವರ್ಗದವರಾಗ್ಲಿ, ಯಾವುದೇ ಜಾತಿಯವರಾಗ್ಲಿ, ಎಂಥವರೇ ಇರಲಿ, ಅಣ್ಣ ತಮ್ಮಂದಿ ಅಂತ ಹೇಳುವಂತ ಒಂದು ಮನೋಭಾವನೆಗಳು ಬೇಕು. ಎಸ್ಪೆಷಲಿ ನಮಗೆ ಕೋಆಪರೇಷನ್ ಅನ್ನೋದು ಬೇಕು. ನಮ್ಮಲ್ಲಿ ಏನಂದ್ರೆ ಈಗ ಬ್ರಿಟಿಷರು ಬಂದಾಗ್ಲೂ ಮೊಘಲರು ಬಂದಾಗ್ಲಿಂದ ನಮ್ಮ ದೇಶದಲ್ಲಿ ಎಲ್ಲರನ್ನೂ ಹೊಡಿಲಿಕ್ಕೆ ಶುರು ಮಾಡಿದ್ರು.
ಹೌದು ಹೌದು
ಜಾತಿ ಜಾತಿಗಳಲ್ಲಿ ಹೊಡೆದ್ರು, ಲಿಂಗಾಯತರು, ಶೆಟ್ರು, ಅವರು ಇವರು ಅಂತೇಳಿ ಎಲ್ಲ ವಿವಿಧ ಜಾತಿಗಳಲ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಮೇನ್ ಬೇಕಾಗಿದೆ ಏನು ಅಂದ್ರೆ ಒಗ್ಗಟ್ಟು. ಅದು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲ ಇರ್ಬೋದು. ಯಾಕಂದ್ರೆ ಇವರೆಲ್ಲ ನಮ್ಮ ದೇಶದಲ್ಲೇ ಹುಟ್ಟಿ ಬೆಳೆದವರು. ಹೊರಗಡೆಯಿಂದ ಬಂದವರು ಹೊರಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಸೊ ಹೊರಗಡೆಯಿಂದ ಈಗ ಸ್ವಲ್ಪ ಜನ ನುಸುಳ್ತಾ ಇದ್ದಾರೆ, ಇನ್ಫಿಲ್ಟ್ರೇಷನ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ನಮ್ಮನ್ನ ಮಿಸ್ಗೈಡ್ ಮಾಡ್ಲಿಕ್ಕಾಗಿನೇ ಒಳಗ್ ಬರ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಅದರಿಂದ ಈಗ ದೇಶ, ನಮ್ಮ ದೇಶ ಭಾರತ ದೇಶನ ಉಳಿಸ್ಕೋಬೇಕು ಅಂದ್ರೆ ನಮ್ಮಲ್ಲಿ ಒಂದು ಒಗ್ಗಟ್ಟು ಅನ್ನೋದನ್ನ ಬೇಕೇ ಬೇಕು, ಖಂಡಿತ ಬೇಕೇ ಬೇಕು.
ಹ್ಮ್ ಹ್ಮ್ ಒಗ್ಗಟ್ಟು.
ನಾವು ಒಗ್ಗಟ್ಟನ್ನ ಮರ್ತ್ಕೊಂಡು ಈಗ ನಾವು ನಾನತ್ವ ಅನ್ನೋ ಒಂದು ಜೀವನ ನಡೆಸ್ತಾ ಇದೀವಿ.
ಹ್ಮ್ ಹ್ಮ್
ಆ ಜೀವನ ನಡೆಸಬಾರ್ದು. ಯಾಕಂದ್ರೆ ಮುಂದೊಂದು ದಿನ ದೇಶಕ್ಕೆ ಈಗಾಗಲೇ ನಾವು ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂತ ಹೇಳುವಂತ ಒಂದು ಥರ್ಡ್ ಸ್ಟೇಜಿಗೆ ಬಂದ್ಬಿಟ್ಟಿದೀವಿ.
ಹೌದು ಹೌದು
ಸೊ ಥರ್ಡ್ ಸ್ಟೇಜ್ ಬಂದ್ಮೇಲೆ ದೊಡ್ಡ ದೊಡ್ಡ ಕಾಯಿಲೆಗಳು ಏನಾಗುತ್ತೆ ಅಂತ ಹೇಳೋದು ಎಲ್ರಿಗೂ ಗೊತ್ತಿದೆ.
ಸೊ ಇದನ್ನ ಇನ್ನು ಆಪರೇಷನ್ ಮಾಡಿ ಇದ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಒಗ್ಗಟ್ಟು ಅನ್ನೋದು ಬೇಕು.
ತುಂಬಾ ಸರ್, ಇವಾಗ ಒಗ್ಗಟ್ಟು ಅವರು ಹೇಳಿದ್ರು, ತುಂಬಾ ಒಳ್ಳೆ ವಿಷಯ ಹೇಳಿದ್ರು. ಈ ಒಗ್ಗಟ್ಟನ್ನ ಎಲ್ಲರಿಗೂ ಸಾರ್ವಜನಿಕರಿಗೆ ಹೇಗೆ ತಲುಪಿಸ್ಬೋದು, ಹೇಗೆ ಮುಟ್ಟಿಸ್ಬೋದು? ನಿಮ್ ಕಡೆಯಿಂದ ಏನಾದ್ರೂ ಒಂದು ಸಂದೇಶ ಇದೆಯಾ?
ಮೇಡಮ್, ಮೊದಲನೇದಾಗಿ ಒಗ್ಗಟ್ಟು ಅಂದರೆ ಈಗ ಏನು ನಮ್ಮನ್ನು ಆಳ್ತಾರೆ ಅಥವಾ ಏನು ನಮ್ಮ ರಾಜಕಾರಣಿಗಳಿದ್ದಾರೆ, ಅವರು ನಮ್ಮನ್ನು ಹೊಡೆಯೋದನ್ನು ನಿಲ್ಲಿಸಬೇಕು.
ರಾಜಕಾರಣಿಗಳು,
ಜಾತಿ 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 ಇದರಲ್ಲಿ ಮತ್ತು ಬೇರೆ ಒಂದು ಪಂಗಡಗಳಲ್ಲಿ ಅದನ್ನು ಹೊಡೆಯೋದು, ಮೇಲ್ಕೊಳ್ಳೋದನ್ನು ನೋಡೋದು.
ಮೇಲು ಕೀಳು ಅನ್ನೋದು,
ನಾನು ದೇಶ ಸುರಕ್ಷಿತವಾಗಿರಲು ನನ್ನ ಕಡೆಯಿಂದ, ಎಸ್ಪೆಷಲಿ ಮೈಸೂರು ಸುರಕ್ಷಿತವಾಗಿರಲು.
ಹ್ಮ್ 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 ಹ್ಮ್
ನಾವೆಲ್ಲ ಏನು ಅನ್ಕೊಂಡಿದ್ದೀವಿ ಅಂದರೆ ಮೈಸೂರು ತುಂಬ ಸುರಕ್ಷಿತವಾದ ಸ್ಥಳ, ನಮ್ಮ ಪೂರ್ವಜರು ತುಂಬ ಒಳ್ಳೆ ಕಡೆ ಬಂದು, ನನಗೂ ಈಗಲೂ ಅನಿಸುತ್ತೆ, ನಮಗೆ ನಮ್ಮ ಅಜ್ಜಿ ಕಥೆ ಹೇಳ್ತಿದ್ರು, ನಾವು ಮೈಸೂರು ಮಹಾರಾಜರ ಕಾಲದಲ್ಲಿ ಪಾಳ್ಯಗಾರ ಕಾಟ ಇತ್ತು, ಅದರಿಂದ ಛತ್ರಪತಿ ಶಿವಾಜಿ ಮಹಾರಾಜ ಕೇಳ್ಬಿಟ್ಟು ನಮ್ಮನ್ನ ಇಲ್ಲಿ ಕರೆಸ್ಕೊಂಡು ನಮ್ಮನ್ನು ನೆಲೆಸ್ಕೊಂಡಿದ್ದಾರೆ ಅಂತೇಳಿ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು.
ಅದನ್ನ ನೋಡಿ ನಾನು ಮಹಾರಾಷ್ಟ್ರದ ವೆದರು, ಮಹಾರಾಷ್ಟ್ರದ ಮತ್ತೊಂದು ಕಡೆ, ದೇಶದಲ್ಲಿ ಹಲವಾರು ಕಡೆ ಸುತ್ತಿದ್ದೀನಿ. ಅಲ್ಲಿ ವಾತಾವರಣ, ಜನರ ರೀತಿ ರಿವಾಜು ಎಲ್ಲ ನೋಡಿ ನಾನು ಬಂದು ಮೈಸೂರಲ್ಲಿ ನನ್ನ ಅದೃಷ್ಟ, ನನ್ನ ಪುಣ್ಯ, ನನ್ನ ಮಕ್ಕಳು ಪುಣ್ಯ, ನನ್ನ ತಂದೆ ತಾಯಿ ಪುಣ್ಯ, ನಾವು ಇಲ್ಲಿ ಬಂದು ನಿಲ್ಸಿದೀವಿ ಅಂತ ನಾವು ಅನ್ಕೋತೀವಿ.
ಹ್ಮ್ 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 ಹ್ಮ್
ಆದರೆ ಇವತ್ತಿನ ದಿನಾಂಕದ ಮೈಸೂರು ಹಾಗೆ ಉಳಿಯುವುದು ತುಂಬ ಕಷ್ಟ ಆಗ್ತಿದೆ.
ಹ್ಮ್
ನಮ್ಮಲ್ಲಿ ನಾವೇನು ತುಂಬ ಸುರಕ್ಷಿತ ಮೈಸೂರು ಏನು ಅನ್ಕೋತಿದ್ವಿ, ಅದು ಇವತ್ತು ಹಾಗಿಲ್ಲ.
ಹ್ಮ್
ಯಾಕಂದರೆ ನೀವು ರೀಸೆಂಟಾಗಿ ನೋಡಿರ್ತೀರ, ಸಿಂಧೂರು ಆಪರೇಷನ್ ನಾವು ಎಷ್ಟು ಅವರಲ್ಲಿದ್ದ ಏನು ಪರಮಾಣು ಸ್ಟಾಕ್ ಪಾಯಿಂಟ್ಗಳನ್ನ ನಾವು ನಾಶ ಮಾಡಿದ್ದೀವಿ.
ಹ್ಮ್ ಹ್ಮ್ ಹೌದು.
ಹಾಗೆ ನಾವು ಬೇರೆ ದೇಶದ ಟಾರ್ಗೆಟಲ್ಲೂ ಇರ್ತೀವಿ.
ಹೌದು, ಡೆಫಿನೆಟ್ಲಿ.
ಮೈಸೂರಲ್ಲಿ RMP ಇದೆ, ಮೈಸೂರಲ್ಲಿ ಹುಣಸೂರು ರೋಡಲ್ಲಿ ಒಂದು ಸ್ಟಾಕ್ ಪಾಯಿಂಟ್ ಇದೆ.
ಎಸ್, ಹೊನ್ಸು ಎಸ್,
ಸೊ ಹೀಗಾಗಿ ನಾವು ಮೈಸೂರು ಜನರು ಇನ್ನೂ ಹೆಚ್ಚಿಗೆ ಎಚ್ಚೆತ್ಕೋಬೇಕು.
ಎಸ್,
ನಾವು ಯಾರೋ ಬರ್ತಾರೆ ಹೊರಗಡೆಯಿಂದ, ಅವ್ರಿಗೆ 2000 ರೂಪಾಯಿ ಜಾಸ್ತಿ ಕೊಟ್ಟರು ಅಂತ ಬಾಡಿಗೆ ಕೊಟ್ಬಿಡ್ತೀವಿ.
ಸಾಧ್ಯ.
ವೆರಿಫಿಕೇಶನ್ ಮಾಡಿಸಲ್ಲ ನಾವು ಪೊಲೀಸವ್ರ ಹತ್ರ.
ಅದು ತುಂಬಾ ತಪ್ಪು.
ಅದು ಪೊಲೀಸವ್ರ ಹತ್ರ ವೆರಿಫಿಕೇಶನ್ ಮಾಡಿಸ್ಬೇಕು, ಬಾಡಿಗೆಯವರು ಅವ್ರ ಮನೆ, ಮತ್ತೆ ನಮ್ಮ ರೋಡಲ್ಲಿ ಯಾರಾದ್ರೂ ನಮ್ಮಲ್ಲಿ ಇನ್ನೊಂದು ಇವತ್ತಿನ ಏನು ವಿದ್ಯಮಾನ ಹೇಗಿದೆ ಅಂತ ಹೇಳಿದ್ರೆ, ಪಕ್ಕದ ಮನೆಯವ್ರು ಏನಾದ್ರೂ ಆಗ್ತಿಲ್ಲ, ನನಗೆ ಬೇಡ ಅಂತ.
ಯಾರು ಕೇರ್ ಮಾಡಲ್ಲ. ಹೌದು,
ನಾವು ಪಕ್ಕದ ಸದ್ಯ ಮೈಸೂರಲ್ಲಿ ನಮ್ಮ ಪುಣ್ಯ ಇನ್ನೂ ಒಂದು ಸ್ವಲ್ಪ ಉಳ್ಕೊಂಡಿದೆ, ಅಕ್ಕಪಕ್ಕದಲ್ಲಿ ನಾವು ನಗಾಡ್ತೀವಿ, ಮಾತಾಡ್ತೀವಿ, ಇದೆಲ್ಲ ಇದೆ.
ಉಳ್ಕೊಂಡಿದೆ.
ಬೆಂಗಳೂರಂತೂ ತುಂಬ ಕಷ್ಟ ಇದೆ ಇರೋದು.
ಎಸ್, ಹೌದು
ಅಕ್ಕಪಕ್ಕದವ್ರನ್ನ ತಿಳ್ಕೊಬೇಕು ಯಾರಿದ್ದಾರೆ ನಮ್ಮಲ್ಲಿ, ಕನಿಷ್ಠ ಪಕ್ಷ ನಮ್ಮ ಬೀದಿಲಿ ಯಾರಿದ್ದಾರೆ, ಅವ್ರು ಏನಾದರೂ ತೊಂದರೆ ಇದೆಯಾ, ತೊಂದರೆನೂ ಅವ್ರಿದ್ರು ಅವ್ರಿಗೆ ಸಹಾಯ ಮಾಡಬೇಕು.
ಹೌದು.
ಹಾಗೆ ಇತ್ತು ಅಂದರೆ ಸ್ಲೀಪರ್ ಸೆಲ್ಸ್ ಅಥವಾ ಓವರ್ ಗ್ರೌಂಡ್ ವರ್ಕರ್ಸ್ ಅಂತ ಏನು ಹೇಳ್ತೀವಿ, ಅವ್ರು ನಮಗೆ ಗೊತ್ತಿದ್ದಂಗೆ ಮೈಸೂರಲ್ಲಿ ಸಾಕಷ್ಟು ಜನ ಇದ್ದಾರೆ.
ಎಸ್
ಹಾಗೆ ತುಂಬ ಈಗ ಮೋದಿಯವರು ಇಲ್ಲಿ ಯೋಗಕ್ಕೆ ಬಂದಿದ್ರಲ್ಲ, ಆವಾಗಲೂ ಒಂದಷ್ಟು ಜನ ಅಲ್ಲಿ ಹಿಡಿದಿದ್ದಾರೆ, ನಮಗೆ ಗೊತ್ತಿಲ್ಲ.
ಹ್ಮ್
ಏನಕ್ಕೆ ಅಂದರೆ ಅದು ಇಂಟೆಲಿಜೆನ್ಸ್ ಇದು ಅದು ಎಲ್ಲೂ ಬಿಟ್ಟು ಹೊರಗಡೆ ಬಿಟ್ಕೊಡ್ಬಾರ್ದು ಅಂದ್ಬಿಟ್ಟು ಅವ್ರು ಮೋದಿಯವರು ಯೋಗದಲ್ಲೂ ತೊಂದರೆ ಕೊಡಬೇಕು ಅಂತ ಇಲ್ಲಿ ಒಂದಷ್ಟು ಜನ ಬಂದಿದ್ರು ಬೇರೆ ಬೇರೆ ರಾಜ್ಯಗಳಿಂದ.
ಎಸ್ ಎಸ್,
ಇದೇ ಥರ ನಮಗೆ ತೊಂದರೆ ಕೊಡಲಿಕ್ಕೆ ನಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ.
ಹೌದು, ಹುಷಾರಾಗಿ.
ಅವ್ರು ತುಂಬ ನಮಗೆ ಸೋಷಿಯಲ್ ಆಗಿ ನಮ್ಮ ಜೊತೆ ಮಾತಾಡ್ಕೊಂಡು ತುಂಬ ಚೆನ್ನಾಗಿರ್ತಾರೆ. ಅದನ್ನು ನಾವು ಗುರುತಿಸಿ ನಾವು ಅಂದರೆ ಏನಂದರೆ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು.
ಯಾ, ಎಕ್ಸಾಕ್ಟ್ಲಿ. ಹೌದು ಹೌದು ಹೌದು.
ಅದನ್ನು ಮಾಡ್ತು ಅಂದರೆ ನಾವು ಮೈಸೂರಲ್ಲಿ ಸುರಕ್ಷಿತವಾಗಿರ್ಬೋದು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಮೈಸೂರು ಕೂಡ ಒಂದು ಏನು ಟಾರ್ಗೆಟ್ ಅನ್ನೋದ್ರಲ್ಲಿ ಸಂದೇಹ ಇಲ್ಲ.
ಹ್ಮ್ ಖಂಡಿತ ಖಂಡಿತ ಸರ್. ಇವಾಗ ತುಂಬಾ ಚೆನ್ನಾಗಿ ವಿಷಯನ ತಿಳಿಸಿದ್ರಿ ನೀವು ನಂಗೆ. ಈಗ ಯಂಗ್ಸ್ಟರ್ಸ್ಗೆ ಅಂದ್ರೆ ಸುಮಾರು ಜನಕ್ಕೆ ಈಗ ಸುರಕ್ಷಿತವಾಗಿರೋದು ಯಾವ್ದಾವ್ದು ಫಾಲ್ಸ್ ನ್ಯೂಸ್ ಶೇರ್ ಮಾಡಬಾರ್ದು ಅನ್ನೋದೆಲ್ಲ ಇದೆಯಲ್ಲ, ಅವ್ರುಗಳಿಗೆ ಏನು ಒಂದು ಸಿಂಪಲ್ ಮೆಸೇಜ್ ಹೇಳ್ತೀರಾ ಆಸ್ ಎ ಸೋಲ್ಜರ್?
ಸಪೋರ್ಟ್ ಇವಾಗ ನೀವು ನೋಡ್ತಿದ್ದೀರಾ ಮೇಡಮ್, KRS ಅಣೆಕಟ್ಟನ್ನ ಕಟ್ಟಿದವ್ರು ಯಾರು ಅಂತ ನಿಮಗೆಲ್ಲ ಇತಿಹಾಸ ಇದೆ. ಈಗ ಯುವಕರಲ್ಲಿ, ಈಗ ಯೂತಲ್ಲಿ ನಾವು ಒಂದು ಸಂದೇಶಗಳನ್ನ ಸಾರ್ಬೇಕಂತ ಈ ತರ ಈಗ ಏನಾಗಿರೋ ರಾಜಕಾರಣಿಗಳು ಒಂದು ಸ್ಟಿಲ್ ಅವ್ರು ಏನಾದ್ರು ಒಂದು ಮೆಸೇಜನ್ನ ಪಾಸ್ ಮಾಡ್ತಾ ಇದ್ರೆ ಎಲ್ಲ ಇವಾಗ ಏನಾಗಿದೆ ಅಂದ್ರೆ ಜಾಸ್ತಿ ಅಡಾಪ್ಟ್ ಆಗಿರೋ ಮೊಬೈಲ್ಗೆ, ನ್ಯೂಸ್ಗಳಿಗೆ.
S S S
ಓ, ಇವ್ರ ಈ ತರ ಅಂದ್ರು, ಈ ತರ ಹಿಂದ್ಗಡೆ ಯಾರು ಹೌದು ಇದಿರ್ಬೇಕೇನೋ ಅಂತ ಹೇಳಿ. ಬಟ್ ಇತಿಹಾಸ ಏನಿದೆ, ಆ ಇತಿಹಾಸ ನಾವು ಓದಿ ಮಕ್ಕಳಿಗೆ ಇಲ್ಲ ಎಜುಕೇಟೆಡ್ ಪರ್ಸನ್ಗೆ ನಾವೇನಾದ್ರು ಒಂದು ಹಂಚಿದ ಒಂದು ಸಂದೇಶವನ್ನು ಕೊಟ್ಟರೆ ಅದು ಮುಂದೆ ಒಂದು ಫ್ಯೂಚರ್ಗೆ ಒಂದು ಮಕ್ಕಳಿಗೆ ಒಂದು ಒಳ್ಳೇದಾಗ್ಬೋದು. ನಾವೇನೋ ಒಂದು ದಾರಿ ತಪ್ಪಿಸ್ತಾ ಇದ್ದಾರೆ ರಾಜಕಾರಣಿಗಳು, ಕರೆಕ್ಟಾಗಿ ಸರಿಯಾಗುತ್ತೆ, ಅದು ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಅವ್ರ ಕೆಲಸಗಳಾಗಬೇಕು ಇಲ್ಲಿ.
ಖಂಡಿತ.
ಸೊ ಅದೊಂದು ತಪ್ಪಿಸಿದ್ರೆ ಒಳ್ಳೇದು. ಇಲ್ಲಿ ಏನಿತ್ತು ಅದು ಯಾರೋ ಒಬ್ಬರು ಕಟ್ಟಿದ್ರು, ಯಾರೋ ಒಬ್ಬರು ಹೆಸರು ಯಾರು ಮಾಡ್ತಿರು ಅಂತ ಇಲ್ಲಿ ಯಾರೋ ಹೇಳ್ತಾರೆ ಇರೋದು ನಮ್ಮದು ಇವ್ರದೇ ಅಲ್ಲ, ಒಡೆಯರ್ದೇ ಅಲ್ಲ ಅಂತ ಹೇಳ್ತಾರೆ. ಬಟ್ ಯಾರೋ ಮತ್ತೊಬ್ರ ಹೆಸರು ಹೇಳ್ತಾರೆ. ಇವೆಲ್ಲ ಏನು ಮಕ್ಕಳನ್ನ ಒಂದು ದಾರಿ ತಪ್ಪಿಸೋ ಕೆಲಸ ಇದು.
ಎಸ್, ತುಂಬಾ ಸತ್ಯವಾದ ಮಾತು ಹೇಳಿದ್ರಿ ಸರ್. ಇವತ್ತಿನ ನಮ್ಮ ಈ ರಕ್ಷಾಬಂಧನದ ರಕ್ಷಕರು ಇವ್ರ ಜೊತೆ ಈ ಸಿಂಪಲ್ ಪ್ರೋಗ್ರಾಮ್ ಏನಿದೆ ಇದರದ ಕಡೆಯ ಹಂತಕ್ಕೆ ನಾವು ಬಂದಿದ್ದೀವಿ. ಸುರೇಶ್ ಸರ್, ನೀವು KSOU ನಲ್ಲಿ ಕೆಲಸ ಮಾಡ್ತಿದ್ದೀರಿ, ಎಜುಕೇಷನ್ ಸೆಕ್ಟರ್ನಲ್ಲಿದ್ದೀರಿ. ಎಜುಕೇಷನ್ ಮುಖಾಂತರ ಈಗ ನಮ್ಮ ಎಲ್ಲ youngsters, not just youngsters, KSOU is an open university. ಯಾರು ಬೇಕಾದರೂ ಯಾವ ವಯಸ್ಸವರು ಕೂಡ ಓದುವಂತಹ ಒಂದು ಅತ್ಯದ್ಭುತ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಎಜುಕೇಷನ್ ಮುಖಾಂತರ ಆಸ್ ಎ ಸೋಲ್ಜರ್ ನೀವು ಏನೆಲ್ಲ ಹೇಳ್ಬಹುದು? ಸುರಕ್ಷಿತವಾಗಿರೋದಾಗಿರ್ಬೋದು, ರೂಲ್ಸ್ನ ಫಾಲೋ ಮಾಡೋದಾಗಿರ್ಬೋದು, ಅಥವಾ ಫಾಲ್ಸ್ ನ್ಯೂಸ್ನ ಸ್ಪ್ರೆಡ್ ಮಾಡೋದಾಗಿರ್ಬೋದು, ಅಥವಾ ಸೋಲ್ಜರ್ಸ್ಗೆ ಅಥವಾ ಅವರ ಫ್ಯಾಮಿಲಿಯವ್ರಿಗೆ ಸಹಾಯ ಆಗೋ ರೀತಿನಲ್ಲಿ ಏನ್ ಮಾಡಬಹುದು ಅಂತ ಅನ್ಸುತ್ತೆ ಎಜುಕೇಶನ್ ಮುಖಾಂತರ?
ನಾವು ಈಗಾಗಲೇ ಕಿಶೋರ್ ಸರ್, ಕದಂ ಸರ್ ಹೇಳ್ತಾ ಇರ್ತಾರೆ ಅವಾಗ. ಅವರು ಏನಾದ್ರು ಪಠ್ಯಪುಸ್ತಕಗಳಲ್ಲಿ ನಮ್ಮ ದೇಶಕ್ಕೆ ಹೋರಾಡುವಂಥ ವೀರರುಗಳದ್ದು, ಸಾಹಸ ಮಾಡಿರ್ತಾರೆ ಅಂಥವ್ರದ್ದು ಪಠ್ಯಪುಸ್ತಕ ಬರಬೇಕು.
ಎಕ್ಸಾಕ್ಟ್ಲಿ.
ಅದರಿಂದ ಜನ ಜಾಗೃತಿಗೊಳ್ಬೇಕು. ಅದ್ರ ಬಗ್ಗೆ ತಿಳ್ಕೊಂಡ್ರೆ ನಮಗೊಂದು ಹುಮ್ಮಸ್ಸು ಬರಬೇಕು, ನಾವು ಸೇನೆಗೆ ಸೇರಿ ಒಳ್ಳೆ ತರ ಮಾಡಬೇಕು. ಈಗ ಹೇಳ್ದಾಗೆ ಅಕ್ಕಪಕ್ಕ ಗೊತ್ತಿಲ್ಲ ಅಂದಾಗ ನಾವು ಅದು ತಿಳ್ಕೊಬೇಕು, ಅಕ್ಕಪಕ್ಕದವ್ರಿಗೆ ಹೇಗಿದ್ದಾರೆ ಹೇಗಿದ್ದಾರೆ, ಅವ್ರ ಕಷ್ಟಕ್ಕೆ ನಾವು ನೆರವಾಗಬೇಕು. ಆ ಥರ ಇದರಲ್ಲಿ ಒಂದು ಪಠ್ಯಪುಸ್ತಕದಲ್ಲಿ ಬಂದರೆ ಭಾಳ ಒಳ್ಳೇದು ಅನಿಸುತ್ತೆ.
Thank you sir. ಇಲ್ಲ, ತುಂಬ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಡೆಫಿನೆಟ್ಲಿ ಅಂದರೆ ಟೆಕ್ಸ್ಟ್ ಬುಕ್ಸಲ್ಲಿ, ಅಕಾಡೆಮಿಕ್ಸಲ್ಲಿ, ಅಕಾಡೆಮಿಕ್ ಸ್ಟ್ರಕ್ಚರಲ್ಲಿ, ಎಲ್ಲ ನಮ್ಮ ಏನು ಪಾಠಗಳಲ್ಲಿ, ಪಠ್ಯಪುಸ್ತಕದಲ್ಲೇನೆ ಕಥೆಗಳು, ವಿಷಯಗಳು, ವಿಚಾರಗಳು ಇದೆಲ್ಲನೂ ಪ್ರತಿಯೊಂದು ಲ್ಯಾಂಗ್ವೇಜಲ್ಲಿ, ಸಬ್ಜೆಕ್ಟಲ್ಲಿ ಈಗ ಹೇಗೆ ನಾವು ಗಾಂಧೀಜಿ ಬಗ್ಗೆ ಇರ್ಬೋದು ಅಥವಾ ಅಂಬೇಡ್ಕರ್ ಅವ್ರ ಬಗ್ಗೆ ಇರ್ಬೋದು, ನಾವೆಲ್ಲನೂ ತಿಳ್ಕೊತೀವಲ್ಲ, ಅದೆಲ್ಲಾನು ಎಲ್ಲ ಲ್ಯಾಂಗ್ವೇಜಸ್ಸಲ್ಲೂ ಬಂದರೆ ಖಂಡಿತವಾಗ್ಲೂ ಬಹಳ ಹೆಲ್ಪ್ ಆಗುತ್ತೆ. ಕಡೆದಾಗಿ ಕಿಶೋರ್ ಕದಂ ಸರ್ ಇನ್ನೊಂದು ವಿಷಯ ಹೇಳಕ್ ಹೊರಟಿದ್ದಾರೆ, ಹೇಳಿ.
ಪಠ್ಯಪುಸ್ತಕಗಳ ಬಗ್ಗೆ ನಾನೇ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಪ್ರತಿಯೊಂದು ಕಡೆನೂ ಈ ಪಠ್ಯಪುಸ್ತಕಗಳಲ್ಲಿ ಸೈನಿಕರ ಕಥೆನ ಸೇರಿಸಬೇಕು ಅಂತ ಹೇಳಿ PMO ಆಫೀಸ್ಗೆ ಮತ್ತು ಮುಖ್ಯಮಂತ್ರಿ ಆಫೀಸ್ಗೆ, ಶಿಕ್ಷಣ ಅಧಿಕಾರಿಗಳು ಎಲ್ರಿಗೂ ಪತ್ರ ಬರ್ಕೊಂಡು ಫಾಲೋ ಮಾಡ್ತಾ ಇದ್ದೀನಿ. ಆದರೆ ಇದುವರೆಗೆ ಯಾವುದೇ ಥರದ ಬೆಳವಣಿಗೆಗಳು ಆಗಿಲ್ಲ. ನನ್ನ ಮನವಿ ನಿಮ್ಮ ಮುಖಾಂತರ ಅಂತ ಹೇಳಿದ್ರೆ, ಯಾರು ಇದನ್ನ ನೋಡ್ತಿದ್ದಾರೆ ಅಥವಾ ಕೇಳ್ತಿದ್ದಾರೆ, ಸೈನಿಕರ ಕಥೆಗಳನ್ನ ಓದೋಕ್ಕೆ ತುಂಬ ಸ್ವಾರಸ್ಯಕರವಾಗಿರುತ್ತೆ, ಸಾಹಸಮಯವಾಗಿರುತ್ತೆ.
ಈಗ ಏನು ನಮ್ಮಲ್ಲಿ 21 ಜನ ಪರಮವೀರ ಚಕ್ರ ತಗೊಂಡಿದ್ದಾರೆ, ಅವ್ರ ಕತೆಗಳು ಓದಿದ್ರೆ ಸಾಕು.
ಖಂಡಿತ ಖಂಡಿತ.
ನಮ್ಮಲ್ಲಿ ಇವತ್ತು ಹೇಗಾಗಿದೆ ಅಂದರೆ, ಈಗ ಒಬ್ಬ ಕ್ರಿಕೆಟರ್ ಎಷ್ಟು ಸೆಂಚುರಿ ಹೊಡೆದಿದ್ದಾನೆ, ಎಷ್ಟು ಬಾಲಲ್ಲಿ ಎಷ್ಟು ವಿಕೆಟ್ ತೆಗೆದಿದ್ದಾನೆ ಅನ್ನೋದು ನಮಗೆ ಬಾಯ್ಪಾಠ ನೆನಪಲ್ಲಿದೆ ನಮ್ಮ ಮಕ್ಕಳಿಗೆ. ಆದರೆ ಒಬ್ಬ ಸೈನಿಕ ತನ್ನ ಜೀವ ಬಲಿದಾನ ಕೊಟ್ಟು ಹೇಗೆ ಒಂದು ದೇಶನ ಕಾಪಾಡ್ದ ಅನ್ನೋದು ನಾವು ಮರ್ತಿದೀವಿ.
ಹೆಸರು ಗೊತ್ತಿರಲ್ಲ ಸರ್, ಹೆಸರು ಗೊತ್ತಿರಲ್ಲ, ಅವ್ರು ಮಾಡಿರೋ, ಅವ್ರು ಎಲ್ಲಿ ಎಲ್ಲಿ ನಿಜವಾಗ್ಲೂ ಯುದ್ಧ ಮಾಡಿದ್ರು ಅನ್ನೋದು.
ನಾವು ಸ್ಕೂಲ್ ಕಾಲೇಜ್ಗಳು ಹೋದಾಗ ಪ್ರತಿಯೊಂದು ಮೊದಲನೇ ಕೇಳೋದು ಪ್ರಶ್ನೆನೇ ಇದು, ನಿಮಗೆ ಪರಮವೀರ ಚಕ್ರ ತೊಗೊಂಡಿರೋದು ಇವರು ಹೆಸರು ಗೊತ್ತಿದೆ, ಎಷ್ಟು ಜನ ತೊಗೊಂಡಿದ್ದಾರೆ ಗೊತ್ತಾ ಅಂತ ಕೇಳ್ತೀನಿ. ಸೊ ಅದು ಗೊತ್ತಿರಲ್ಲ, ನಾವು ಅವ್ರಿಗೆ ಮಾಹಿತಿ ಕೊಡ್ತೀವಿ. ಮುಂದಿನ ದಿನಗಳಲ್ಲಾದರೆ ಅವರು ಅವ್ರ ಕತೆ. ನಮ್ಮಲ್ಲಿ ಬರೀ ಸಾಹಸ ಹೊಡೆದಾಡೋದು ಬಡ್ದಾಡೋದು ಅಷ್ಟೇ ಕತೆಗಳಿಲ್ಲ ಮೇಡಮ್, ಪ್ರೇಮ ಕಥೆಗಳು ತುಂಬಾ ಇದೆ ನಮ್ಮಲ್ಲಿ.
ಖಂಡಿತ ಖಂಡಿತ.
ಪ್ರತಿಯೊಬ್ಬ ಸೈನಿಕರಿಗೂ ಒಬ್ಬ ಪ್ರೇಮಿ ಇರ್ತಾನೆ. ಪ್ರೇಮಿ ಇಲ್ಲ ಅಂತ ತನ್ನ ಹೆಂಡತಿನೇ ಅವನ ಪ್ರೇಮಿಯಾಗಿ ಮಾಡ್ತಾನೆ. ಅವನ ಕೆಲಸ ಏನು ಅಂತ ಇರುತ್ತೆ, ತನ್ನ ಡ್ಯೂಟಿ ಮುಗಿದ ನಂತರ ಪರ್ಸಲ್ ಇಟ್ಟರು ತನ್ನ ಮನೆಯವ್ರ ಫೋಟೋ ನೋಡೋದು, ಅವ್ರ ಜೊತೆ ಮಾತಾಡೋದು, ಸಮಯ ಕಳೆದಿಕ್ಕೆ. ಮತ್ತೆ ನಮ್ಮಲ್ಲಿ ಹೇಗೆ ನಾವು ತುಂಬಾ ಹಳೆ ಇತಿಹಾಸಗಳನ್ನ ಮರ್ತು ಹೋಗಿದ್ವಿ. ಸೋಹಿಲ್ ದೇವ್ ಅಂತ ಹೇಳಿ ವಾರ ಬಸ್ತರ್ ಅಂತ ಹೇಳಿ ಕೇವಲ 25ರಿಂದ 27 ಸಾವಿರ ಜನ ಸೈನಿಕ ಸೇರಿಕೊಂಡು ಈ ಮೊಹಮ್ಮದ್ ಗೋರಿ ಮತ್ತು ಗಜ್ನಿ ಮೊಹಮ್ಮದ್ ಮತ್ತು ಗೋರಿ ಮೊಹಮ್ಮದ್ ಏನಿದ್ರು ಅವರಿಬ್ಬರ ದಾಳಿಯ ಮಧ್ಯದಲ್ಲಿ ಸುಮಾರು 112 ವರ್ಷಗಳ ಕಾಲ ಗ್ಯಾಪ್ ಇದೆ. ಅದು ನಾವು ಯಾರು ಯೋಚನೆ ಮಾಡಿಲ್ಲ, ಯಾಕೆ ಇದು 112 ವರ್ಷ ಗ್ಯಾಪ್, ಮತ್ತೆ ಯಾರು ಮೊಘಲರು ದಾಳಿ ಮಾಡಿಲ್ಲ ಅಂತ ಹೇಳಿ. ಏನಕ್ಕಂದ್ರೆ ಸೋಹೆಲ್ ದೇವನವರು ಬುಂದೇಲ್ಖಂಡ್ ಎಂಬ ಒಂದು ಪ್ರಾಂತ್ಯ ಇದೆ UP ಮತ್ತು ಮಧ್ಯಪ್ರದೇಶ ಮಧ್ಯದಲ್ಲಿ, ನಾವು ಅಲ್ಲಲ್ಲಿ ಇದ್ದವರು, ಅವರ ಆಗ್ರಾ ಈ ಮಥುರಾ ಇದ್ರ ಪಕ್ಕದಲ್ಲೆಲ್ಲ. ಅಲ್ಲಿ ಕೇವಲ 27,000 ಜನ ಸೈನಿಕರು ಕರ್ಕೊಂಡು, ಅದು ಹೇಗೆಂದ್ರೆ 4 ಊರಿಗೊಬ್ಬ ರಾಜ, 10 ಊರಿಗೊಬ್ಬ ರಾಜ ಹೀಗಿತ್ತು ಅವರು. ತುಂಬ ಕಡಿಮೆ ಸೈನಿಕರಿದ್ರು. ಒಂದು 20-30 ರಾಜರ ಸೈನಿಕರು ತಗೊಂಡು ಕೇವಲ 25ರಿಂದ 27 ಸಾವಿರ ಜನ ಸೈನಿಕರು ಒಟ್ಟಿಗೆ ಸೇರಿಕೊಂಡು ಗೋರಿ ಮಹಮ್ಮದಿನ 2 ಲಕ್ಷ ಜನರ ತಲೆಯನ್ನು ಕಟ್ ಮಾಡಿದ್ರು.
ವಾವ್, ಈ ಕಥೆ ನಿಜವಾಗ್ಲೂ
ಈ ಕಥೆನೇ ನಾವು ಮರ್ತ್ಬಿಟ್ಟಿದೀವಿ. ಇದು ನಮ್ಮ ಎಲ್ಲಿ ಇತಿಹಾಸದಲ್ಲಿ ಇಲ್ಲ.
ಹೌದು ಹೌದು
ಈಗ ರೀಸೆಂಟಾಗಿ ನಾವು ಕೆಲವು ಪೇಪರ್ಗಳಲ್ಲಿ ನೋಡ್ತಿದ್ವಿ, ನಾವೆಲ್ಲ ಗುಂಡಿ ತೆಗಿಬೇಕಾದ್ರೆ ಲಕ್ಷಾಂತರ ತಲೆಗಳು ಸಿಗ್ತಿದೆ, ನೂರಾರು ತಲೆಗಳು ಗುಂಡೆಗಳು ಸಿಗ್ತಿದೆ, ಪೇಪರಲ್ಲೆಲ್ಲ ಓದಿದ್ದೀವಿ. ಅದು ಯಾರ್ದು ಅಲ್ಲ, ನಮ್ಮದು ವೈರಿಗಳದ್ದು ಅದು.
ಕರೆಕ್ಟ್,
ಅವರು ಅದನ್ನು ಇದು ಮಾಡಿರುವಂಥದ್ದು. ಈ ಹೆದರಿಕೆಯಿಂದನೇ ಬಂದಿಲ್ಲ, ಅಂಥವ್ರ ಇತಿಹಾಸನೇ ನಾವು ಮರ್ತ್ಬಿಟ್ಟಿದ್ದೀವಿ.
ಹೌದು,
ಇನ್ನು ಈಗ ತಾನೇ ನಾವು ಒಂದು 75 ವರ್ಷ ಯುದ್ಧ ಮಾಡಿ ನಾವು ಗೆದ್ದಿರುವಂಥದ್ದು. ಈಗ ಅಭಿನಂದನ್ ಒಂದು ನಾನು ಒಂದು ಸಣ್ಣ ಇದ್ರ ಹೇಳ್ತೀನಿ ಅಪ್ಪ. ಈಗ ಏನು ನಡೀತಿದೆ ಜಿಯೋ ಪಾಲಿಟಿಕ್ಸ್ ವಿದ್ಯಮಾನಗಳು, ಅಮೆರಿಕದವರು ಪಾಕಿಸ್ತಾನದವರು ಸಪೋರ್ಟ್ ಮಾಡಿ ನಮ್ಮ ಇಂಡಿಯಾಗೆ ತುಂಬ ಸ್ಯಾಂಕ್ಷನ್ಗಳನ್ನ ಹಾಕಿ ಇದೆಲ್ಲನೂ ಮಾಡ್ತಿದ್ದಾರೆ.
ಹೌದು,
ಆದರೆ ಇದರಲ್ಲಿ ಅವರಿಂದ ಗಳಿಸ್ಕೊಳ್ಳೋಂಥದ್ದು ಏನೂ ಇಲ್ಲ.
ಏನೂ ಇಲ್ಲ.
ನಾವು ಎಲ್ಲಿ ತನಕ ನಮ್ಮ ಭಾರತೀಯ ಸೈನಿಕರು ನಾನಿದ್ದೀನಿ, ನಾನು ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ, ಯಾವ ವೈರಿಗಳು ನಮ್ಮನ್ನೇನು ಮಾಡ್ಕೊಳಕ್ಕಾಗಲ್ಲ.
ಎಸ್,
ಅಮೇರಿಕಾ ತನ್ನ ಎಂಥ ಅಡ್ವಾನ್ಸ್ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದವ್ರು ಕೊಟ್ಟರು ಅದನ್ನು ಭೇದಿಸುವ ಛಲ ನಮ್ಮಲ್ಲಿದೆ. ಉದಾಹರಣೆ ಹೇಳ್ತೀನಿ, 1971 ವಾರಲ್ಲಿ ಏನು ಪ್ಯಾಟರ್ನ್ ಟ್ರ್ಯಾಂಕ್ ಅಂತ ಏನು ಹೇಳ್ಕೊತೀರೋ ಅಮೆರಿಕದವರು, ಇಷ್ಟು ಟೆಕ್ನಾಲಜಿ ಇರೋ ಟ್ರ್ಯಾಂಕು ಮತ್ತು ತುಂಬ ದೂರ ಹೊಡೆಯುವಂಥದ್ದು, ತುಂಬ ಶಕ್ತಿಶಾಲಿ ಅಂಥದ್ದು ಎಲ್ಲೂ ಇಲ್ಲ ಅಂತ ಹೇಳ್ತಿದ್ರು. ನಮ್ಮಲ್ಲಿ ಒಬ್ಬ ಹವಲ್ದಾರ್ ಅಬ್ದುಲ್ ಹಮೀದ್ ಅಂತಿದ್ರು, RCL ಗನ್ನಿಂದ ಟಾವು ಟ್ಯಾಂಕಿನ ಹೊಡೆದಾಕ್ಬಿಟ್ರು.
ಹೌದು, ಎಸ್,
ಅದಕ್ಕಿಂತ ಇನ್ನೂ ಸ್ವಲ್ಪ ಮುಂದೆ ಹೋದರೆ 71 ವಾರಲ್ಲಿ ನಮ್ಮಲ್ಲಿ ಒಂದು ಕೆಟ್ಟು ನಿಂತಿತ್ತು, INS Rajput ಅಂತ ಒಂದು ಸಬ್ಮೆರಿನ್ ಕೆಟ್ಟು ನಿಂತಿತ್ತು. ಅವರು ಅಮೆರಿಕಾದವರು ಮತ್ತೆ 71ರಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಿದ್ರು. ಅವರು ಗಾಜಿ ಅಂತ ಹೇಳಿ ಒಂದು ಸಬ್ಮೆರಿನ್ ಅವ್ರು ಕೊಟ್ಟು ಅದನ್ನ ನಮಗೆ ಯುದ್ಧ ಮಾಡಿ ಕಳಿಸಿದ್ರು. ನಮ್ದು ಕೆಟ್ಟ ನಿಂತಿರೋ INS ಬರೀ ತಿರುಗ್ತಿತ್ತು ಅಷ್ಟೇ, ಮೇಲೆ ಮೇಲೆ ಕೆಳಗಡೆ ಬರ್ತಿತ್ತು, ತಿರುಗ್ತಿರ್ಲಿಲ್ಲ. ಅಂತ ಸಬ್ಮೆರಿನಲ್ಲಿ ನಾವು ಗಾಜಿನ ಹೊಡೆದಾಕಿದ್ವಿ. ಇನ್ನು ಯುದ್ಧ ವಿಮಾನ ಯಾವ ಸ್ಥಿತಿ ಇರಬೇಕು, ಆ ಯುದ್ಧ ವಿಮಾನ F-21 ತಗೊಂಡೋಗಿ ಇವತ್ತಿನ 5G ಕಾಲದ F-16 ಹೊಡೆದು ಗುದ್ದಿದ್ದಾರೆ ಅಂತಂದ್ರೆ ಇವರ ಮನಸ್ಥಿತಿ ಇದಿರ್ಬೇಕು.
ಹೆಂಗಿರ್ಬೇಡ ಅಲ್ಲ. ಎಷ್ಟು
ಅವರು ನಾನು ಅಲ್ಲಿ ಬದುಕ್ತೀನಿ ಸಾಯ್ತೀನಿ ಅಂತ ಯೋಚನೆ ಮಾಡಿಲ್ಲ. ಆ ಯುದ್ಧ ವಿಮಾನನ ನಮ್ಮ ದೇಶದೊಳಗಡೆ ನಿಲ್ಲಿಸ್ಬೇಕು ಅನ್ನೋದು ಬಂತು. ಈಗ ವಿಕ್ರಮ್ ಬಾತ್ರಾ ಅವ್ರ ಕತೆ ಕೇಳಿರ್ತೀರಾ ನೀವು, ಶೇರ್ ಶಾ ಅನ್ನೋದು ಪಿಕ್ಚರ್ ಬಂದಿದೆ, ಅವ್ರು ನೋಡಿರ್ತೀರಾ ಮೇಡಮ್. ಅದು ಅಲ್ಲಿ ತನಕ ಅಷ್ಟೇ ನಿಮ್ಗೆ ಗೊತ್ತಿದೆ ವಿಕ್ರಮ್ ಬಾತ್ರಾ ಅವರು ಹೇಗೆ ಅದಮ್ಮ ಸಾಹಸದಿಂದ ಹೋರಾಡಿ ಒಂದು 4 ಪಾಯಿಂಟ್ಗಳನ್ನ ನಮ್ಗೆ ಗೆದ್ದು ಕೊಟ್ಟರು ಅಂತ ಹೇಳಿದ್ರು. ಆದ್ರೆ ಅವರ ಯಾರು ಆ ಹುಡುಗಿನ ಇಷ್ಟಪಟ್ಟಿದ್ರು, ಡಿಂಪಲ್ ಚೀಮಾ ಅಂತ ಹೇಳಿ ಆ ಹೆಣ್ಣುಮಗಳ ಹೆಸರು. ಆ ಹೆಣ್ಮಗಳು ಇವ್ರಿಗೆ ಕೇವಲ ಇವರ ಮಾತಿನಲ್ಲಷ್ಟೇ ಎಂಗೇಜ್ಮೆಂಟ್ ಆಗಿರುತ್ತೆ. ಇವ್ರ ತಂದೆ ಇನ್ನೂ ಒಪ್ಪಿರಲ್ಲ, ಅವ್ರ ಮನೆಯವರು ಇನ್ನೂ ಒಪ್ಕೊಂಡಿರ್ತಾರೆ ಅಷ್ಟೇ. ವಿಕ್ರಮ್ ಬಾತ್ರಾ ಸತ್ತ ನಂತರ ಮೇಡಮ್, ಆ ಹೆಣ್ಮಗಳು ಇವತ್ತಿಗೂ ವಿಧವೆ ಜೀವನ ನಡೆಸ್ತಿದ್ದಾರೆ. ಇದಕ್ಕಿಂತ ಪ್ರೇಮ ಕಥೆ ನಿಮ್ಗೆ ನಮ್ಮ ದೇಶದಲ್ಲಿ ಪ್ರೇಮ ಅಂದ್ರೆ ತ್ಯಾಗ, ಯುದ್ಧ ಅಂದ್ರೆ ಧರ್ಮ.
ಅಲ್ವಾ?
ಅದನ್ನ ಬೇರೆಯವರು ಯಾರೋ ಒಬ್ಬ ಮೊಘಲ್ ರಾಜ, ನಾನು ಹೆಬ್ಬೆಟ್ಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ರಾಜರನ್ನ, "Everything is fair in love and war" ಅಂತ ಹೇಳ್ಬಿಟ್ರು. "Everything is fair in love and war" ಅಂತ ಹೇಳಿದ್ರೆ ಮಲಗಿರೋ ಸೈನಿಕರ ಕತ್ ಕಡಿಯೋನು ಫೇರ್ ಆಗ್ಬಿಡ್ತಾನೆ, ಮತ್ತೆ ಪ್ರೀತಿ ಪ್ರೇಮದ ಹೆಸರಲ್ಲಿ ಆಸಿಡ್ ಎರಚೋ ಪ್ರೇಮಿನೂ ಫೇರ್ ಆಗ್ಬಿಡ್ತಾನೆ. ಅದರಿಂದ ಖಂಡಿತ ಅಲ್ಲ. ನಮ್ಮಲ್ಲಿ ಯಾವತ್ತಿದ್ರೂ ಯುದ್ಧನ ಒಂದು ಧರ್ಮ ಅನ್ನೋ ರೀತಿಗೆ ಮಾಡಿದೀವಿ, ಪ್ರೀತಿ ಪ್ರೇಮನ ಅಂತ ತ್ಯಾಗ ಅನ್ನೋ ರೀತಿ ಮಾಡಿದೀವಿ. ಇಂಥ ಕಥೆಗಳು ನಮ್ಮಲ್ಲಿ ಹಲವಾರು ಇದೆ, ಸಾಕಷ್ಟು ಇದೆ. ಅಂಥ ಕಥೆಗಳು ನಮ್ಮ ಮಕ್ಕಳು ಓದಬೇಕು, ಅದು ಇನ್ಸ್ಪೈರ್ ಆಗಿ ಅವರು ಮತ್ತೆ ಸೇನೆಗೆ ಸೇರಬೇಕು, ದೇಶಕ್ಕೆ ಪ್ರಾಣ ತೆತ್ತಿ ಅವರು ನಮ್ಮ ದೇಶನ ಕಾಪಾಡಬೇಕು ಅನ್ನೋದು.
ಡೆಫಿನೆಟ್ಲಿ. ಎಷ್ಟೊಂದು ವಿಷಯ ತಿಳಿಸಿದ್ರು, ಎಷ್ಟೊಂದು ಇನ್ಸೈಟ್ಫುಲ್ ಇನ್ಫಾರ್ಮೇಶನ್ ತಿಳಿಸಿದ್ರು. ಏನಂದ್ರೆ ನಮ್ಮ ತಂದೆ ಮತ್ತು ನಮ್ಮ ತಾತ ಇವರಿಬ್ರು ಯಾವಾಗಲೂ ನನಗೆ ಒಂದು ಸೆಂಟೆನ್ಸ್ ಹೇಳ್ತಾ ಇದ್ರು, "Education is the only property." ನನಗೆ ಈಗ ಅರ್ಥ ಆಗ್ತಾ ಇದೆ. ಅಂದರೆ ಎಜುಕೇಷನ್ ಮುಖಾಂತರ ಎಷ್ಟೊಂದೆಲ್ಲ ಆಸ್ತಿ, ಎಷ್ಟೊಂದೆಲ್ಲ ನಾಲೆಡ್ಜು, ಎಷ್ಟೊಂದೆಲ್ಲ ಶಕ್ತಿ ನಾವು ತಗೊಳ್ಬಹುದು ಅಲ್ವಾ? ಅಂದರೆ ಒಬ್ಬ ಯೋಧ, ಒಬ್ಬ ಸೈನಿಕರೇ ಕೂಡ, ಅಂದರೆ ನಮ್ಮ ದೇಶವನ್ನು ಕಾಯುವಂಥ ರಕ್ಷಕರೇನೇನೆ ಈ ಮಾತನ್ನ, ಅಂದರೆ ನನ್ನ ಆತ್ಮಸ್ಥಿರತೆ, ನನ್ನ ಆತ್ಮನಿಷ್ಠೆ, ನನ್ನಲ್ಲಿರುವ ಆತ್ಮಶಕ್ತಿಯಿಂದಾನೇ ನಾನು ಏನೇ ಬರಲಿ, ಏನೇ ಆಗಲಿ ನಾನು ಎದುರಿಸ್ತೀನಿ, ನಾನು ಗೆಲ್ತೀನಿ ಅಂತ ಹೇಳೋದಕ್ಕೆ ಸಾಧ್ಯ. ಇಲ್ಲಿ ನಾಲ್ಕು ಜನ ಇವತ್ತಿನ ದಿನ ನಮ್ಮ ದೇಶವನ್ನು ರಕ್ಷಿಸಿದಂತಹ ರಕ್ಷಕರಿಗೆ ನಾನು ಒಂದು ಚಿಕ್ಕ ರಕ್ಷಾಬಂಧನವನ್ನು ಕಟ್ತಾ ಇದ್ದೀನಿ. ಈ ಬಂಧ ಎಂದೆಂದಿಗೂ ಬೆಸೆದು ಸದಾಕಾಲ ನಮ್ಮನ್ನೆಲ್ಲ ರಕ್ಷಿಸ್ತಾ ಇರುತ್ತೆ. ನಮ್ಮನ್ನಷ್ಟೇ ಅಲ್ಲ, ಎಲ್ಲರನ್ನ, ಇಡೀ ಯೂನಿವರ್ಸ್ನ ನನ್ನ ಪ್ರಕಾರ ಸುರಕ್ಷಿತವಾಗಿಡತ್ತೆ ಅಂತ ಹೇಳ್ತಾ ಈ ಮಾತನ್ನ, ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ರಕ್ಷಾಬಂಧನ್ ವಿತ್ ನಮ್ಮ ದೇಶ ಕಾಯುವಂತಹ ರಕ್ಷಕರು. ಧನ್ಯವಾದ ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಸಾಕಷ್ಟು ವಿಷಯಗಳನ್ನ ತಿಳಿಸಿದ್ರಿ. ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸಸ್ ನಿಜವಾಗ್ಲೂ ಕೇಳ್ತಾ ಹೋದರೆ ಟೈಮ್ ಸಾಕಾಗಲ್ಲ.
ಇನ್ನೂ ಒಂದಷ್ಟು ದಿನ ಫ್ರೀಯಾಗಿ ಕೂತು ಮಾತಾಡೋಣ ಅಂತ ಅನಿಸ್ತು. Thank you so much. 92.7 Big FMನ ನಿಮ್ಮ ಪ್ರೀತಿಯ RJ Srividya, ನಾನು ಇಷ್ಟು ಹೊತ್ತು ನಿಮ್ಮ ಜೊತೆಯಾಗಿದ್ದೆ. ಗಂಧದ ಗುಡಿ ಮೈಸೂರು ಈ ಗ್ರೂಪ್ನವ್ರಿಗೆ ಅನಂತ ಅನಂತ ಧನ್ಯವಾದಗಳು ನಮಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ. 92.7 Big FM ಮತ್ತು ಇನ್ ಅಸೋಸಿಯೇಷನ್ ವಿತ್ ಗಂಧದ ಗುಡಿ ಮೈಸೂರು, ಈ ದೇಶವನ್ನು ಕಾಯುವಂತಹ ರಕ್ಷಕರ ಜೊತೆ ರಕ್ಷಾಬಂಧನ ಕಾರ್ಯಕ್ರಮದ ಇಷ್ಟು ಹೊತ್ತು ನೀವೆಲ್ಲರೂ ಸವಿಯನ್ನು ಸವಿದಿದ್ದೀರಿ ಅಂತ ಅನ್ಕೊಳ್ತೀನಿ. Thank you very much. ಕೇಳ್ತಾರೆ 92.7 ಬಿಗ್. ಇವತ್ತಿನ ಈ ರಕ್ಷಾಬಂಧನದ ಸಮಯದಲ್ಲಿ ಚಿಕ್ಕದಾಗಿ ಪುಟ್ಟದಾಗಿ 92.7 Big FM in association with ಗಂಧದ ಗುಡಿ ಮೈಸೂರು, ಜೊತೆಗೆ ಮೈಸೂರು ಎಕ್ಸ್ ಸರ್ವಿಸ್ ಮೆನ್ ಮೂಮೆಂಟ್, ಇವರೆಲ್ಲರ ಸಹಯೋಗದೊಂದಿಗೆ ಇವತ್ತಿನ ದಿನ ರಕ್ಷಾಬಂಧನದ ದಿನ ನಮ್ಮ ದೇಶವನ್ನ ಕಾದಂತಹ, ಕಾಯ್ತಾ ಇರುವಂತಹ, ಸದಾಕಾಲ ನಮ್ಮೆಲ್ಲರನ್ನ ಸುರಕ್ಷಿತವಾಗಿಟ್ಟಂತಹ ರಕ್ಷಕರು ಇವರಿಗೆ ಒಂದು ಚಿಕ್ಕ ರಕ್ಷಾಬಂಧನವನ್ನ ನಾನು ಕಟ್ತಾ ಇದ್ದೀನಿ. Sir, it was lovely meeting you.
Thank you madam, thank you madam.
ತುಂಬ ಖುಷಿ ಆಯಿತು.
ನಮಗೂ ತುಂಬ ಖುಷಿ ಆಯ್ತು madam.
ತುಂಬ ವಿಷಯಗಳು ನಾನು ತಿಳ್ಕೊಂಡೆ. ನಾನು ಯಾರನ್ನೂ ಈ ಥರ ಒಬ್ಬರು ಎಕ್ಸ್ ಸರ್ವಿಸ್ ಮೆನ್ನ ನಾನು ಮಾತಾಡ್ಸಿರ್ಲಿಲ್ಲ ಅಥವಾ ಇಷ್ಟೊಂದು ಇದಾಗಿರಲಿಲ್ಲ.
Thank you, thank you, thank you.
It's a wonderful experience.